Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಗುರುವಾರ ಅಲ್ವಾ, ರಾಯರ ವಾರ. ಇವತ್ತು ಗುರುವಾರ ದಿನ ಶ್ರಾವಣ ಸೃಷ್ಟಿ ಜೊತೆಗೆ ಬಲರಾಮ ಜಯಂತಿ ಬಂದಿರುವುದೇ, ಅದರಲ್ಲೂ ಗುರುವಾರ ದಿನ ಇವೆರಡೂ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಇವತ್ತಿನ ದಿನ ರಾತ್ರಿ ಅಂದರೆ ರಾತ್ರಿ ಎಂಟು ಗಂಟೆ ನಂತರ ಅರಿಶಿಣದ ನೀರಿನಿಂದ ಇದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ, ಮೇನಾಗಿ ಕಾಡೋದು ಹಣಕಾಸಿನ ಸಮಸ್ಯೆ ಅಲ್ವಾ, ಈ ಸಕಲ ಸಂಕಷ್ಟಗಳನ್ನು ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತಿನ ದಿನ ರಾತ್ರಿ ಎಂಟು ಗಂಟೆಯ ನಂತರ ಅರಿಶಿಣದಿಂದ ಈ ಒಂದು ಚಿಕ್ಕದಾದಂತಹ ಪರಿಹಾರನ ನೀವು ಮಾಡಿ ನೋಡಿ. ಮನೆಯಲ್ಲಿ ಪ್ರಶಾಂತತೆ, ನೆಮ್ಮದಿ ಇಲ್ಲ, ಕೌಟುಂಬಿಕವಾಗಿ ಸಮಸ್ಯೆಗಳು ನಡೀತಾ ಅಂದರೆ ಕೌಟುಂಬಿಕ ಸಮಸ್ಯೆಗಳು, ಮತ್ತು ಗಂಡ ಹೆಂಡತಿ ನಡುವೆ ಜಗಳಗಳಾಗಿರ್ಬೋದು, ವ್ಯಾಪಾರ ವಹಿವಾಟುಗಳಾಗಿರ್ಬೋ ವ್ಯಾಪಾರ ವಹಿವಾಟುಗಳಲ್ಲಿ ಲಾಭನೇ ಕಾಣ್ತಾ ಇಲ್ಲ ಅನ್ನೋದಾಗಿರ್ಬೋದು, ಮತ್ತು ವೃತ್ತಿಪರ ಜೀವನದಲ್ಲಿ ನಮಗೆ ಅಂದರೆ ಇದಾಗ್ತಾ ಇಲ್ಲ, ಅಂದರೆ ಲಾಭನೇ ಕಾಣ್ತಾ ಇಲ್ಲ, ಗಂಡ ಹೆಂಡತಿ ನಡುವೆ ಜಗಳಗಳೇ ಆಗ್ತಾ ಇರುತ್ತೆ, ಮನೆಯಲ್ಲಿ ಶಾಂತಿ ಸಮಾಧಾನ ಅನ್ನೋದೇ ಇಲ್ಲ, ಮತ್ತು ಯಾವುದೇ ಒಂದು ಕೆಲಸ ಕಾರ್ಯಕ್ಕೂ ಕೈ ಹಾಕಿದ್ರು ನಿಮ್ಗೆ ಏಳಿಗೆ ಸಿಗ್ತಾ ಇಲ್ಲ, ಯಶಸ್ಸು ಸಿಗ್ತಾ ಇಲ್ಲ, ಮತ್ತು ಕೌಟುಂಬಿಕವಾಗಿ ನಾವು ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನೇ ನಾವು ಅನುಭವಿಸ್ತಾ ಇದ್ದೀವಿ, ಮತ್ತು ವಿದ್ಯಾ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳಾಗ್ತಾ ಇದೆ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತ ಹಲವಾರು ಸಮಸ್ಯೆಗಳು, ಮೇನಾಗಿ ಹಣಕಾಸಿನ ಸಮಸ್ಯೆ ಏನಾದರೂ ನಿಮಗೆ ಹೆಚ್ಚಾಗಿ ಕಾಡ್ತಾ ಇದೆ, ನಮಗೆ ಕಷ್ಟದ ಮೇಲೆ ಕಷ್ಟನೇ ಆಗ್ತಾ ಇದೆ ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಪರಿಹಾರನ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ಪರಿಹಾರನ ನೀವು ಇವತ್ತೊಂದು ದಿನ ಮನೇಲೂ ಸಹ ಮಾಡ್ಕೋಬೋದು, ಇಲ್ಲ ನೀವು ವ್ಯಾಪಾರ ವ್ಯಾಪಾರ ಮಾಡ್ತಾ ಇದ್ವಿ ಅಂತ ಏನಾದರೂ ಹೇಳೋದಾದರೆ ನೀವು ವ್ಯಾಪಾರದ ಜಾಗದಲ್ಲೂ ಸಹ ಈ ಒಂದು ಪರಿಹಾರನ ನೀವು ಮಾಡ್ಕೋಬೋದು. ಇದನ್ನ ಮಾಡ್ಕೊಳ್ಳೋದ್ರಿಂದ ಒಂದು ಅದ್ಭುತವಾದಂತಹ ಒಂದು ಫಲಿತಾಂಶನ ನಿಮಗೆ ಸಿಗುತ್ತೆ. ಅಂದರೆ ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ಅಂದರೆ ಪರಿಹಾರ ಸಾರಿ ಪರಿಹಾರ ಶಾಸ್ತ್ರದಲ್ಲಿ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಪರಿಹಾರ ಶಾಸ್ತ್ರದಲ್ಲಿ ನಾವು ಇದನ್ನ ತಿಳ್ಕೊಂಡು ಇಂಥ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಅದ್ಭುತವಾದಂತಹ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತಂದಿರುವಂತಹ ಒಂದು ಈ ಒಂದು ಪರಿಹಾರ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೇಟ್ ಮಾಡೋದು ಬೇಡ. ಆ ಒಂದು ಅಂದರೆ ಇವತ್ತಿನ ರಾತ್ರಿ ನಾವು ಎಂಟು ಗಂಟೆಯ ನಂತರ ಯಾವ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸರ್ವ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ ಒಂದು ಚಿಕ್ಕದಾದ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಕಷ್ಟ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಮನುಷ್ಯನಿಗೆ ಬಂದೇ ಬರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್. ಆದರೆ ನಮ್ಮ ಸಮಸ್ಯೆಗಳು ಯಾವುದಿದೆ, ಇದಕ್ಕೆ ಏನು ಪರಿಹಾರ ಇದೆ ಅಂತ ನಮ್ಮ ಹೆಣ್ಮಕ್ಳು ಫಸ್ಟು ನಾವು ಇಂಥ ಶಾಸ್ತ್ರಗಳನ್ನೆಲ್ಲ, ಶಾಸ್ತ್ರದಲ್ಲಿರುವಂತಹ ಪರಿಹಾರಗಳನ್ನ ನಾವು ತಿಳ್ಕೊಂಡು ಮನೆಯಲ್ಲಿ ಇಂಥ ಚಿಕ್ಕದಾದಂಥ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಸಹ ಒಂದು ರೂಪಾಯಿನೂ ಸಹ ನಾವು ಖರ್ಚು ಮಾಡ್ದೇ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳನ್ನ ಬಳಸ್ಕೊಂಡೆ ನಾವು ತುಂಬ ಸುಲಭವಾಗಿ ಹೋಗ್ಲಾಡ್ಸ್ಕೋಬೋದು ಅಂತಲೇ ಹೇಳ್ಬೋದು. ಆದರೆ ಮೇನಾಗಿ ಇದಕ್ಕೆ ಬೇಕಾಗಿರುವುದು ನಂಬಿಕೆ ಮಾತ್ರ ಅಲ್ವಾ? ನಂಬಿಕೆ ಇಟ್ಟು ಇದನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಅಲ್ವಾ? ಇವತ್ತು ಗುರುವಾರ, ಗುರುವಾರ ದಿನ ರಾಯರ ವಾರ. ಗುರು ಗುರು ರಾಘವೇಂದ್ರನ್ಗೆ ಅರಿಶಿನ ಅಂತಂದರೆ ತುಂಬಾ ಪ್ರೀತಿಕಾರಕವಾದದ್ದು ಅಲ್ವಾ? ನೋಡಿ, ನಾನಿಲ್ಲಿ ನಿಮಗೆ ಒಂದು ಗಾಜಿನ ಬಾಟಲ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಹೌದು, ಈ ಗಾಜಿನ ಬಾಟಲಲ್ಲಿ ನಾನು ಏನು ತಗೊಂಡಿದ್ದೀನಿ ಹೇಳಿ, ನೀರು ತಗೊಂಡಿದ್ದೀನಿ. ಅಂದರೆ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಹಾಕಿದ್ದೀನಿ. ಅರಿಶಿನ ಅಂತಂದು ಅನ್ನುವುದು ಮಂಗಳಕರವಾದಂಥ ವಸ್ತು, ದೇವಾನು ದೇವತೆಗಳಿಗೂ ತುಂಬಾ ಪ್ರೀತಿಕಾರಕ. ಇವತ್ತು ಈ ಅರಿಶಿಣದ ನೀರಿನಿಂದ ಮತ್ತು ಕೆಲವೊಂದು ವಸ್ ಪದಾರ್ಥಗಳನ್ನು ಇದಕ್ಕೆ ಸೇರಿಸಿ ಮಾಡಿಕೊಳ್ಳುವಂತಹ ಒಂದು ಪರಿಹಾರದಿಂದ ನಮಗೆ ನಮ್ಮ ಮನೆಗೆ ಬಂದಿರುವಂತಹ ಮ ನೆಗೆಟಿವ್ ಅಂಶನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ನಾವು ತಂದ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಫಸ್ಟು ನಮಗೆ ನಮ್ಮ ಮನೆಗೆ ಬಂದ ತಕ್ಷಣ ನೆಗೆಟಿವ್ ಅಂಶ ಫಸ್ಟ್ ಬರೋದು ಎಲ್ಲಿಗೆ ಹೇಳಿ? ಅಡುಗೆ ಮನೆಗೆ ಅಲ್ವಾ? ಫಸ್ಟು ನಮ್ಮ ಮನೆಯಲ್ಲಿರುವಂತಹ ಅಂದರೆ ನೆಗೆಟಿವ್ ಅಂಶನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ತಂದ್ಕೋಬೋದು, ತಂದ್ಕೊಳ್ಳೋಣ. ಮತ್ತು ನೆಗೆಟಿವ್ ಅಂಶ ಅಂತ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಪ್ರತಿಯೊಂದು ಮನೆಯಲ್ಲೂ ಸಹ ಇದ್ದೇ ಇರುತ್ತೆ. ಆದರೆ ಅದನ್ನು ತಿಳ್ಕೊಂಡು ಫಸ್ಟು ನಾವು ಅದನ್ನ ಹೋಗ್ಲ ಇಂಥ ಸಣ್ಣ ಪುಟ್ಟ ಚಿಕ್ಕದಾದಂಥ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ನಾವು ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ನಾವು ತಂದ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಲ್ಲಿ ನಾನು ನೋಡಿ ನಿಮಗೆ ಇಲ್ಲಿ ಅಂದರೆ ಇಲ್ಲಿ ಗ ಒಂದು ಬಾಟಲ್, ಗಾಜಿನ ಬಾಟಲ್ನ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ತೆಗೆದುಕೊಂಡು, ಅಂದರೆ ನೋಡಿ ನಾನು ನಿಮಗೆ ತೋರ್ಸೋಕ್ಕೆ ಅಂತ ಹೇಳಿ ನಾನು ಇಲ್ಲಿ ಇಷ್ಟು ನೀರು ತಗೊಂಡಿದ್ದೀನಿ. ಆದರೆ ನೀವು ಇಲ್ಲಿ ಮುಕ್ಕಾಲು ಭಾಗದಷ್ಟು ನೀರನ್ನ ತಗೋಬೇಕಾಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನವನ್ನು ಮಿಕ್ಸ್ ಮಾಡಿಕೊಂಡು ನೀವು ಅರಿಶಿಣದ ನೀರನ್ನಾಗಿ ಮಾಡ್ಕೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ಮನೆಯಲ್ಲಿ ನೆಗೆಟಿವ್ ಅಂಶ ಬಂತು ಅಂದರೆ ಸಾಕು, ನಮಗೆ ಗಂಡ ಹೆಂಡತಿ ನಡುವೆ ಜಗಳವಾಗುವಂಥದ್ದಾಗಿರ್ಬೋದು, ಅಶಾಂತತೆ ಬರ ಮನೆಯಲ್ಲಿ ಅಶಾಂತತೆ ಬರುವಂಥದ್ದಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಡಕುಗಳಾಗಿರುವಂಥದ್ದಾಗಿರ್ಬೋದು, ಮತ್ತು ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡುವಂಥದ್ದಾಗಿರ್ಬೋದು, ಎಷ್ಟೇ ದುಡಿದ್ರೂ ಸಹ ಮನೆಯಲ್ಲಿ ಒಂದು ರೂಪಾಯಿನೂ ಸಹ ನಿಲ್ತಾ ಇಲ್ಲ ಅನ್ನುವಂಥದ್ದಾಗಿರ್ಬೋದು, ಇಲ್ಲ ಸಾಲದ ಮೇಲೆ ಸಾಲ ಆಗ್ತಾ ಇರುವಂಥದ್ದಾಗಿರ್ಬೋದು, ವ್ಯಾಪಾರ ವಹಿವಾಟುಗಳಲ್ಲಿ ತೊಂದರೆಗಳೇ ಅನುಭವಿಸುವಂಥದ್ದಾಗಿರ್ಬೋದು. ಅಂದರೆ ಲಾ ಫಸ್ಟು ಮೊದಲು ಚೆನ್ನಾಗಿ ವ್ಯಾಪಾರ ನಡೀತಾ ಇತ್ತು, ಆದರೆ ಈಗ ಬಿಸ್ನೆಸ್ಸು ತುಂಬಾ ಡಲ್ಲಾಗೋಗಿದೆ ಅನ್ನುವಂಥ ಸಮಸ್ಯೆ ಕಾಡ್ತಾ ಇರ್ಬೋದಾಗಿರ್ಬೋದು. ಇಲ್ಲ ದಿಢೀರನೇ ಅಪಘಾತದ ಮೇಲೆ ಅಪಘಾತ ಆಗುವಂಥ ಸಂದರ್ಭ ಅಂದರೆ ಒಂದು ಪರಿಸ್ಥಿತಿ ಬರುವಂಥದ್ದಾಗಿರ್ಬೋದು. ಈ ರೀತಿ ಹಲವಾರು ಸಮಸ್ಯೆಗಳು ಪ್ರತಿನಿತ್ಯದ ಜೀವನದಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಇಂಥ ಎಲ್ಲ ಹಲವಾರು ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ಇದೊಂದು ರೆಮಿಡಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ, ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತ ಹೇಳಿ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಕೆಲವೊಂದು ಪರಿಹಾರಗಳನ್ನ ನಾವು ಮನೆಯಲ್ಲಿ ನಾವು ತಿಳ್ಕೊಂಡು ಮನೆಯಲ್ಲಿ ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ನಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಹೋಗ್ಲಾಡಿಸ್ಕೋಬೋದು. ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗ್ಲಾಡಿಸಿ ಪಾಸಿಟಿವ್ ಎನರ್ಜಿ ತಂದುಕೊಡುವಂತಹ ಒಂದು ಶಕ್ತಿ ಈ ಒಂದು ಅರಿಶಿಣದ ನೀರಿಗಿದೆ ಅಂತಲೇ ಹೇಳ್ಬೋದು. ಈ ಅರಿಶಿಣದಿಂದ ಅರಿಶಿಣದ ನೀರಿಂದ ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರ ನಮಗೆ ನೆಗೆಟಿವ್ ಅಂಶನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ತಂದುಕೊಟ್ಟು ಋಣಾತ್ಮಕ ಶಕ್ತಿನ ಹೋಗಲಾಡಿಸಿ ಧನಾತ್ಮಕ ಶಕ್ತಿಯನ್ನು ನಮಗೆ ತಂದುಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇವತ್ತು ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ರಾತ್ರಿ ಎಂಟು ಗಂಟೆಯ ನಂತರ ನೀವು ಇದೊಂದು ಚಿಕ್ಕದಾದಂತಹ ಪರಿಹಾರನ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಗಾಜ ಅಂತ ಗಾಜಿನ ಬಾಟಲ್ನ ತೆಗೆದುಕೊಂಡಿದ್ದೀನಿ. ನೀವು ಒಂದು ಗಾಜಿನ ಗ್ಲಾಸ್ ಆದರೂ ತೊಗೋಬೋದು, ಗಾಜಿನ ಬಾಟಲ್ ಆದರೂ ತೊಗೋಬೋದು. ನೀವು ಗಾಜು ಅಂತ ಅನ್ನೋದು ಕುಜಕಾರಕ ಅಲ್ವಾ? ಹೌದು ಫ್ರೆಂಡ್ಸ್, ಗಾಜಿನಿಂದ ನಾವು ಏನಕ್ಕೆ ಮಾಡ್ಕೋಬೇಕು ಅಂತಂದರೆ ಗಾಜು ಕುಜಕಾರಕ ಆದ್ರಿಂದ ಗಾಜು ನೆಗೆಟ್ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗ್ಲಾಡಿಸುತ್ತೆ, ಪಾಸಿಟಿವ್ ಎನರ್ಜಿನ ನಮಗೆ ತಂದುಕೊಡುತ್ತೆ. ಹಾಗಾಗಿ ನಾವಿಲ್ಲಿ ಗಾಜಿನ ಒಂದು ಬಾಟಲ್ನೇ ತಗೋಬೇಕಾಗುತ್ತೆ. ಗಾಜಿನ ಗ್ಲಾಸಾದ್ರು ತಗೊಳ್ಳಿ, ಇಲ್ಲ ಬಾಟಲ್ನಾದ್ರೂ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು ನೋಡಿ, ನಾನು ನಿಮಗೆ ಗೊತ್ತಾಗಲಿ ಅಂತ ಹೇಳಿ ನಾನು ನಿಮಗೆ ಇಲ್ಲಿ ಇಷ್ಟು ನೀರನ್ನ ತೋರಿಸ್ತಾ ಇದ್ದೀನಿ. ಆದರೆ ನೀವು ಇಲ್ಲಿ ಮುಕ್ಕಾಲು ಭಾಗದಷ್ಟು ನೀರನ್ನ ತೆಗೆದುಕೊಳ್ಳಿ. ನೀರನ್ನ ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನೀವೇನು ಮಾಡಬೇಕು ಅಂತಂದರೆ, ಅಂದರೆ ಅರಿಶಿಣನ ಏನಕ್ಕೆ ಮಿಕ್ಸ್ ಮಾಡಬೇಕು ಅಂತಂದರೆ, ಇವತ್ತು ಗುರುವಾರ, ರಾಯರ ವಾರ, ಅದರಲ್ಲೂ ಅರಿಶಿಣದಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರನೂ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅರಿಶಿಣ ಅಂತ ಅನ್ನೋದು ದೇವಾನು ದೇವತೆಗಳಿಗೆ ತುಂಬಾ ಪ್ರೀತಿಕಾರಕವಾದದ್ದು ಮತ್ತು ಮಂಗಳಕರವಾದಂತಹ ವಸ್ತು. ಮತ್ತು ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶವನ್ನು ಹೋಗಲಾಡಿಸಿ ಧನಾತ್ಮಕ ಶಕ್ತಿ, ಅಂದರೆ ಋಣಾತ್ಮಕ ಶಕ್ತಿನ ಹೋಗಲಾಡಿಸಿ ಧನಾತ್ಮಕ ಶಕ್ತಿಯನ್ನು ತಂದುಕೊಡುವಂತಹ ಒಂದು ಶಕ್ತಿ ಈ ಅರಿಶಿಣದ ನೀರಿಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಅರಿಶಿಣನ ಸ್ವಲ್ಪ ನೀರಿಗೆ ಹಾಕೊಳ್ಳಿ. ನಂತರ ನೀವೇನು ಮಾಡಬೇಕಂದ್ರೆ, ಹಾಂ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಅರಿಶಿಣನ ನೀರನ್ನ ತೆಗೆದುಕೊಂಡಿದ್ದೀನಲ್ವಾ. ನೆಕ್ಸ್ಟ್ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ನಾನು ನಿಮ್ಗೆ ಇಲ್ಲಿ ಒಂದು ಬೌಲಲ್ಲಿ ನಾನು ನಿಮಗೆ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ಕಲ್ಲುಪ್ಪನ್ನ ನೀವು ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ಇದರೊಳಗಡೆ ಹಾಕಬೇಕಾಗುತ್ತೆ. ಹಾಕೊಂಡು ನಂತರ ಅಂದರೆ ಕಲ್ಲುಪ್ಪು ಇದರೊಳಗಡೆ ನೀರಿನೊಳ ಅರಿಶಿಣದ ನೀರಿನೊಳಗಡೆ ಹಾಕಿ ನೀವು ಕಲಾಯಿಸಬೇಕಾಗುತ್ತೆ. ಕಲಾಯಿಸಿ ಕಲ್ಲುಪ್ಪು ಮತ್ತು ಅರಿಶಿಣ ಯಾಕೆ ನಾವು ಮಿಕ್ಸ್ ಮಾಡ್ಕೋಬೇಕು ಅಂತಂದರೆ, ಕಲ್ಲುಪ್ಪು ಮತ್ತು ಅರಿಶಿಣ ಅರಿಶಿಣ ಅನ್ನೋದು ತುಂಬಾ ಶ್ರೇಷ್ಠ ಶ್ರೇಷ್ಠವಾದಂತಹ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಈ ಎರಡು ವಸ್ತುಗಳು ಇಲ್ಲ ಅಂತಂದರೆ ನಮ್ಮ ಜೀವನನೇ ಸಾಗಲ್ಲ ಅಂತಲೇ ಹೇಳ್ಬೋದು ಅಲ್ವಾ. ಕಲ್ಲುಪ್ಪು ಮತ್ತು ಕಲ್ಲುಪ್ಪು ಮತ್ತು ಅರಿಶಿನ ನಮ್ಮ ಋಣಾತ್ಮಕ ಶಕ್ತಿಯನ್ನು ಹೋಗಲಾಡಿಸಿ ಧನಾತ್ಮಕ ಶಕ್ತಿಯನ್ನು ತಂದುಕೊಡುತ್ತೆ. ಜೊತೆಗೆ ಹಣ ವೃದ್ಧಿಸೋಕೆ ಇವೆರಡು ವಸ್ತುಗಳು ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಆ ಫ್ರೆಂಡ್ಸ್, ನೆಕ್ಸ್ಟ್ ಇದಕ್ಕೆ ನೀವು ಇನ್ನೂ ಎರಡು ವಸ್ತುಗಳನ್ನ ಅಂದರೆ ಇನ್ನೂ ಎರಡು ಪದಾರ್ಥಗಳನ್ನ ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ಹೇಳಿದ್ರೆ, ಮೊದಲನೇದು ನೀವು ಒಂದು ಐದು ಲವಂಗವನ್ನು ತೆಗೆದುಕೊಳ್ಳಿ. ಐದು ಲವಂಗವನ್ನು ಸಹ ಇದಕ್ಕೆ ತೆಗೆದುಕೊಳ್ಳಿ. ಐದು ಲವಂಗನ ಏನಕ್ಕೆ ತೆಗೆದುಕೊಳ್ತಾ ಇದ್ದೀವಿ ಅಂತಂದರೆ, ಲವಂಗದಲ್ಲಿ ಮಾತೆ ಮಹಾಲಕ್ಷ್ಮಿಗೆ ಲವಂಗ ಅಂತಂದರೆ ತುಂಬಾ ಪ್ರೀತಿಕಾರಕ ಅಲ್ವಾ? ಅದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ. ಹೌದು ಫ್ರೆಂಡ್ಸ್, ಲವ ಐದು ಲವಂಗವನ್ನು ಇದಕ್ಕೆ ಸೇರಿಸೋದ್ರಿಂದ ಋಣಾತ್ಮಕ ಶಕ್ತಿಯನ್ನು ಹೋಗಲಾಡಿಸಿ, ಅಂದರೆ ನೆಗೆಟಿವ್ ಅಂಶನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ. ಅಂದರೆ ಋಣಾತ್ಮಕ ಶಕ್ತಿನ ಹೋಗಲಾಡಿಸಿ ಧನಾತ್ಮಕ ಶಕ್ತಿ ಅನ್ನೋದು ತಂದುಕೊಡುತ್ತೆ. ಹಾಗಾಗಿ ಮತ್ತು ಸ್ವಲ್ಪ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಒಂದು ನಿಂಬೆಹಣ್ಣಲ್ಲಿ ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನ ತೆಗೆದುಕೊಳ್ಳಿ. ನಿಂಬೆಹಣ್ಣ ಇದಕ್ಕೆ ಸ್ವಲ್ಪ ಹಾಕೊಳ್ಳಿ. ನಿಂಬೆಹಣ್ಣ ಏನಕ್ಕೆ ಹಾಕೋತಾ ಇದ್ದೆ ಹಾಕೋದು, ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ನಾನಿಲ್ಲಿ ಸ್ಕಿಪ್ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು, ಇಲ್ಲಾಂದ್ರೆ ಹಾಕೋತೀವಿ ಅಂತಂದ್ರೂ ಬೇಕಾದ್ರೆ ನೀವು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಇದಕ್ಕೆ ಅದರ ಒಂದು ರಸವನ್ನು ಹಾಕೊಳ್ಳಿ. ಹಾಕೊಂಡು ಅದು ನಿಂಬೆಹಣ್ಣನ್ನು ಏನಕ್ಕೆ ಹಾಕೋತಾ ಇದ್ದೀವಿ ಅಂತಂದರೆ, ನಿಂಬೆಹಣ್ಣು ನೆಗೆಟಿವ್ ಅಂಶನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ. ಮತ್ತು ನಿಮ್ಮ ಮನೆಯ ಮೇಲೆ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಕೆಟ್ಟ ಒಂದು ಸಮಸ್ಯೆಗಳು ಕಾಡ್ತಾ ಇದೆ ಅಂತಂದರೆ ಈ ನಿಂಬೆಹಣ್ಣಿನ ತುಂಬಾ ಉಪಯೋಗ ಅಂತಾನೆ, ಅಂದರೆ ತುಂಬಾ ಉಪಯುಕ್ತವಾಗುತ್ತೆ, ತುಂಬಾ ಒಂದು ಪವರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನೀವು ಸ್ವಲ್ಪ ಚಕ್ಕೆನ ಇದ್ರೊಳಗಡೆ ಹಾಕಬೇಕಾಗುತ್ತೆ. ಚಕ್ಕೆ ಅಂತ ಅನ್ನೋದು ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂಥದ್ದು. ಹೌದು ಫ್ರೆಂಡ್ಸ್, ಚಕ್ಕೆಯ ಪೌಡರ್ನ ನೀವು ಯಾವ ರೀತಿ, ನಾನು ಒಂದು ರೆಮಿಡಿಯಲ್ಲೂ ಸಹ ನಿಮಗೆ ಹೇಳಿದ್ದೀನಿ. ಚಕ್ಕೆಯ ಪೌಡರು ಅಂದರೆ ಚಕ್ಕೆನ ಪೌಡರ್ನ ಸಿಲಿಕಾನ್ ಪೌಡರ್ ಅಂತ ಹೇಳಿ ಕರಿತೀವಿ ಅಲ್ವಾ? ಈ ಚಕ್ಕೆಯ ಪೌಡರ್ನ ನಿಮ್ಮ ನೀವು ನಿಮ್ಮ ಮನೇಲಿ ಮಾ ಅಂದರೆ ನಿಮ್ಮ ಮನೆಯಲ್ಲಿ ವಾರ ಒಪ್ಪತ್ತು ಅಂತ ಮಾಡ್ತಿರಲ್ಲ, ಅವತ್ತೊಂದು ದಿನ ನೀವು ನಿಮ್ಮ ಮನೆಯ ಹೊಸ್ತಿಲಿಗೆ ಸ್ವಲ್ಪ ಚಕ್ಕೆ ಪೌಡರ್ನ ಉದುರಿಸಿ ನೀವು ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹವಾಗುತ್ತೆ. ಲಕ್ಷ್ಮೀ ಮಾತೆ ನಾರಾಯಣ ಜೊತೆ ನಿಮ್ಮ ಮನೆಗೆ ಬಂದು, ಅಂದರೆ ನಿಮ್ಮ ಮನೆಗೆ ಬಂದು ನಿಮ್ಮ ಕೇಳಿದಂಥ ವರಗಳನ್ನು ಸಹ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್. ಅದ್ರ ಜೊತೆಗೆ ಸ್ವಲ್ಪ ಚಕ್ಕೆನ ಇದರೊಳಗೆ ನೀವು ಹಾಕೋದ್ರಿಂದ ಹಣ ವೃದ್ಧಿಸುತ್ತೆ, ಧನಾಕರ್ಷಣೆ ಆಗುತ್ತೆ, ಹಣ ದಿನದಿಂದ ದಿನಕ್ಕೆ ಆಕರ್ಷಣೆ ಆಗುತ್ತೆ. ಹಾಗೆ ಅದಕ್ಕಾಗಿ ನಾವು ಸ್ವಲ್ಪ ಚಕ್ಕೆನ ಇದರೊಳಗಡೆ ಹಾಕೋಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಫಸ್ಟ್ ನಮ್ಮ ಮನೆಗೆ ನೆಗೆಟಿವ್ ಅಂಶ ಮನೆಗೆ ಬಂದ ತ ಅಂದರೆ ಮನೆ ಒಳಗಡೆ ಬರೋದು ಬಂದು ನಾವು ಸಾರಿ ನೆಗೆಟಿವ್ ಅಂಶ ಅಂತ ಅನ್ನೋದು ಮನೆ ಒಳಗಡೆ ಬರೋದು ಬಂದು ಬರೋದು ಫಸ್ಟ್ ಎಲ್ಲಿಗೆ ಹೇಳಿ? ಅಡುಗೆ ಮನೆಗೆ ಅಲ್ವಾ? ಹಾಗಾಗಿ ನೀವು ಏನು ಮಾಡಬೇಕು ಅಂತಂದರೆ ಈ ಎಲ್ಲ ಪದಾರ್ಥಗಳನ್ನು ಇದಕ್ಕೆ ಸೇರಿಸಿದ ನಂತರ ನೀವು ಈ ಒಂದು ಬೌಲ್ನ ನೀವು ಎಲ್ಲಿಡಬೇಕು ಅಂತ ನೀವು ಕೇಳೋದಾದರೆ ನಿಮ್ಮ ಮನೆಯಲ್ಲಿರುವಂಥ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಅದನ್ನು ಯಾರಿಗೂ ಕಾಣಿಸ್ಬಾರ್ದು, ಆ ರೀತಿ ಇಡಿ. ಅಂದರೆ ಬೇಕಾದರೆ ಅಂದರೆ ಫಸ್ಟು ನಮ್ಮ ಮನೆಗೆ ಒಂದು ನೆಗೆಟಿವ್ ಅಂಶ ಬರೋದು ಅಡುಗೆ ಮನೆಯಲ್ಲಿ ಅಲ್ವಾ? ಹಾಗಾಗಿ ನೀವು ಅಡುಗೆ ಮನೆಯಲ್ಲೇ ಆದಷ್ಟು ಇಡಿ, ತುಂಬಾ ಒಳ್ಳೆಯದಾಗುತ್ತೆ. ಅಡುಗೆ ಮನೆಯಲ್ಲಿರುವಂತಹ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇದನ್ನು ಬಚ್ಚಿಡಿ, ಯಾರಿಗೂ ಕಾಣಿಸದೇ ಇರುವಂಥ ರೀತಿಯಲ್ಲಿ ಇವತ್ತು ನೈಟು ಅನ್ ಅಂದರೆ ಎಂಟು ಗಂಟೆಯ ನಂತರ ಇದನ್ನು ರೆಮಿಡಿನ ಮಾಡಿಕೊಂಡು ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಇದನ್ನು ಬಚ್ಚಿಟ್ಬಿಡಿ. ಬಚ್ಚಿಟ್ಟು ನೀವು ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ನೀರನ್ನು ನೀವು ಯಾವುದಾದ್ರೂ ಒಂದು ಯಾರು ತುಳಿದೇ ಇರುವಂತಹ ಜಾಗಕ್ಕೆ ನೀವು ಹಾಕ್ಬಿಡ್ಬೋದು. ಇಲ್ಲ ಅಂತಂದರೆ ಹಸಿರು ಗಿಡದಕ್ಕೂ ಸಹ ನೀವು ಹಾಕ್ಬೋದು. ಇದರ ಒಳಗಡೆ ಇರುವಂತಹ ಲವಂಗನ ನೀವೇನು ಲವಂಗ ಮತ್ತು ಚಕ್ಕೆ ಇರುತ್ತಲ್ವ, ಆ ಎರಡನ್ನು ನೀವು ಯಾರೂ ಓಡಾಡದೇ ಇರುವಂತಹ ಜಾಗಕ್ಕೆ ನೀವು ಹಾಕ್ಬಿಡಿ.
ಇಷ್ಟು ಕೆಲಸನ ನೀವು ಮಾಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಇದೊಂದು ಅದ್ಭುತದಲ್ಲಿ ಅದ್ಭುತವಾಗಿ ನಮಗೆ ಒಂದು ಒಳ್ಳೆಯ ರಿಸಲ್ಟೇ ತಂದುಕೊಡುವಂತಹ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ಹೌದು, ನಮಗೆ ಇದನ್ನ ಪರಿಹಾರ ಶಾಸ್ತ್ರದಲ್ಲಿ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ಮನುಷ್ಯನ ಏಳಿಗೆಗಾಗಿ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ರೆಮಿಡಿನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಇವತ್ತಿನ ದಿನ ಎಂಟು ಗಂಟೆಯ ನಂತರ ಇದೊಂದು ಚಿಕ್ಕದಾದಂತಹ ಒಂದು ಅರಿಶಿಣದ ನೀರಿನಿಂದ ಇದನ್ನು ಚಿಕ್ಕದಾದಂತಹ ಒಂದು ಕೆಲಸನ ಮಾಡಿ ನೋಡಿ, ಯಾವ ರೀತಿ ಧನ ಆಕರ್ಷಣೆ ಆಗುತ್ತೆ, ಹಣ ವೃದ್ಧಿಯಾಗುತ್ತೆ ದಿನದಿಂದ ದಿನಕ್ಕೆ. ಇದು ನೀವು ಇವತ್ತು ಇವತ್ತಿನ ದಿನ ಇದು ನಮ್ಮ ನೀವು ಮಾಡಿದ್ರಿ ಅಂತ ಅಂದ್ರೇ ಸಾಕು, ನಾಳೆಯಿಂದಲೇ ನಿಮಗೆ ಯಾವುದಾದ್ರೂ ಒಂದು ಮೂಲೆಯಿಂದ ಹಣ ಬರುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಹ್ಞೂ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡಿದ್ರಿ ಇವತ್ತೊಂದು ದಿನ ಅಂತ ಅಂದ್ರೇ ಸಾಕು, ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ದಿನದಿಂದ ದಿನಕ್ಕೆ ಧನ ಆಕರ್ಷಣೆ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಈ ರೆಮಿಡಿನ ನೀವು ಇವತ್ತು ಮಾಡಿದ್ದೀರಾ, ನಾಳೆಯಿಂದಲೇ ನಿಮಗೆ ಯಾವುದಾದ್ರೂ ಒಂದು ಮೂಲೆಯಿಂದ ಹಣ ಬರುತ್ತೆ. ನೋಡಿ, ಇದಕ್ಕೆ ನಾವು ಒಂದು ರೂಪಾಯಿನೂ ಸಹ ನಾವು ಖರ್ಚು ಮಾಡಲ್ಲ ಅಲ್ವಾ? ಕಡಿಮೆ ಖರ್ಚು ಅಂತ ಅಂದರೆ ಒಂದು ರೂಪಾಯಿನೂ ಸಹ ಖರ್ಚಿರಲ್ಲ. ಅಡುಗೆ ಮನೆಗೆ ಹೋದರೆ ಅರಿಶಿನ ಸಿಗುತ್ತೆ, ಮಂಗಳಕರವಾದಂಥ ಒಂದು ವಸ್ತು. ಇನ್ನು ನೀರು ಪ್ರತಿಯೊಬ್ಬರು ಮನೇಲಿ ಇದ್ದೇ ಇರುತ್ತೆ, ನೀರು ಸಿಕ್ಕೇ ಸಿಗುತ್ತೆ ಅಲ್ವಾ? ನೆಕ್ಸ್ಟ್ ಒಂದು ಗಾಜಿನ ಬಾಟಲು ಅಡುಗೆ ಮನೇಲಿ ಇದ್ದೇ ಇರುತ್ತೆ. ನಂತರ ಅರಿಶಿಣ ಅಂತ ಅನ್ನೋದು ತುಂಬಾ ಮಂಗಳಕರವಾದಂಥ ವಸ್ತು, ಅರಿಶ್ ಪ್ರತಿಯೊಬ್ಬರು ಮನೆಯಲ್ಲೂ ಅರಿಶಿನ ಇದ್ದೇ ಇರುತ್ತೆ ಅಲ್ವಾ? ನೆಕ್ಸ್ಟು ಉಪ್ಪು ಅಂತ ಅನ್ನೋದು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು ಅಲ್ವಾ? ಉಪ್ಪು ಯಾರ ಮನೇಲಿ ಉಪ್ಪಿರಲ್ಲ ಹೇಳಿ? ಪ್ರತಿಯೊಬ್ಬರ ಮನೆಯಲ್ಲೂ ಉಪ್ಪಿದ್ದೇ ಇರುತ್ತೆ. ಉಪ್ಪಿಲ್ಲದೆ ಇರುವಂತಹ ಮನೆ ಯಾರ ಮನೇಲೂ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ನೋಡಿ, ಮ ಅಡುಗೆ ಮನೆಗೆ ಹೋದರೆ ಪ್ರತಿಯೊಂದು ವಸ್ತುಗಳು ಸಿಗುತ್ತೆ ಅಂತ ಅಂದಾಗ ನಾವು ಒಂದು ರೂಪಾಯಿನೂ ಸಹ ನಾವು ಖರ್ಚು ಮಾಡ್ದೇ ಇರುವಂತಹ ಪದಾರ್ಥಗಳನ್ನ ಅಡುಗೆ ಮನೆಯಿಂದ ತೆಗೆದುಕೊಂಡು ನಾವು ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನಾವು ಇವತ್ತೊಂದು ದಿನ ಮನೆಯಲ್ಲಿ ರಾತ್ರಿ ನಾವು ಎಂಟು ಗಂಟೆಯ ನಂತರ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ, ಯಾವುದೇ ಒಂದು ಯಾವುದೇ ಏನೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ಈ ಒಂದು ರೆಮಿಡಿನ ನೀವು ಮಾಡಿದ್ದೇ ಆದರೆ ನಿಮಗೆ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಹಣ ವೃದ್ಧಿಯಾಗುತ್ತೆ, ದಿನದಿಂದ ದಿನಕ್ಕೆ ಹ ಅಂದರೆ ಹಣ ಆಕರ್ಷಣೆ ಆಗುತ್ತೆ. ಇವತ್ತು ಮಾಡಿದ್ದೀರಾ, ನಾಳೆಯಿಂದಲೇ ನೀವೇ ಟೆಸ್ಟ್ ಮಾಡಿ ನೋಡಿ, ಯಾವುದಾದರೂ ಒಂದು ಮೂಲೆಯಿಂದ ನಿಮಗೆ ಹಣ ಬರುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಕಾಡುವಂಥದ್ದು ಮೇನಾಗಿ ಹಣಕಾಸಿನ ಸಮಸ್ಯೆ. ಈ ಹಣಕಾಸಿನ ಸಮಸ್ಯೆ ಇಲ್ಲ ಅಂತ ಅಂತ ಅಂದರೆ ಸಾಕು, ಯಾವ ಸಮಸ್ಯೆನೂ ಇಲ್ಲ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಹೆಚ್ಚಾಗಿ ಕಾಡೋದು ಹಣಕಾಸಿನ ಸಮಸ್ಯೆನೇ. ಹಣಕಾಸಿನ ಸಮಸ್ಯೆನ ನಾವು ಬಗೆಹರಿಸ್ಕೋಬೇಕು, ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನ ನಾವು ಮಾಡಬೇಕು ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಇವತ್ತು ಒಂದು ಅದ್ಭುತವಾದಂತಹ ದಿನ, ಅದರಲ್ಲೂ ಶ್ರಾವಣ ಸೃಷ್ಟಿ, ಅದ್ರ ಜೊತೆಗೆ ಬಲರಾಮ ಜಯಂತಿ ಎರಡು ಒಂದೇ ದಿನ ಬಂದಿರುವುದೇ, ಅದು ಗುರುವಾರ ದಿನ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ. ಈ ಅದ್ಭುತವಾದಂತಹ ದಿನದಲ್ಲಿ ನೀವು ಇದೊಂದು ಚಿಕ್ಕದಾದಂತಹ ಪರಿಹಾರನ, ತಂತ್ರ ಪರಿಹಾರನ ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ, ಯಾವ ರೀತಿ ನಿಮ್ಮ ಸಮಸ್ಯೆಗಳನ್ನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು, ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ ನಿರ್ಮೂಲನ ಆಗುತ್ತೆ ಅಂತ ಅನ್ನೋದನ್ನ ನಾನು ಈ ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ಮತ್ತೊಬ್ರಿಗೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇದೇ ರೀತಿ ಒಂದು ಒಳ್ಳೆ ನಿಮ್ಮೆಲ್ಲರಿಗೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.